ನನ್ನ ಪ್ರೀತಿ ಕನ್ನಡಿಗರಿಗೆ ಪ್ರಸನ್ನ ಧನುಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಬಿಗ್ ಬಾಸ್ ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ಎಗೇನ್ ನಾಮಿನೇಷನ್ ಒಂದು ಪ್ರೋಮೋ ಆಗಿರುತ್ತೆ. ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡೋದ ಮರಿಬೇಡಿ. ಬನ್ನಿ ಇವಾಗ ಎರಡನೇ ಪ್ರೋಮೋ ಅಂತ ನೋಡ್ಕೊಳ್ಳೋಣ.
ಸೊ ಗೈಸ್, ಆಕ್ಚುಲಿ ಈ ಮನೆಯಲ್ಲಿ ಯೋಗ್ಯತೆ ಯಾರಿಗಿಲ್ವೋ ಅವ್ರನ್ನ ಆಚೆ ಕಳ್ಸೋದಕ್ಕೆ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅಂಡ್ ಇದರಲ್ಲಿ ಅವರ ಫೋಟೋ ಹಾಕಬೇಕು, ಎರಡು ಕಾಲರ್ ಇರುತ್ತೆ, ಎರಡು ಫೋಟೋ ಹಾಕಿ ಮೇ ಬಿ ನಾಮಿನೇಷನ್ ಪ್ರಕ್ರಿಯೆ ಮಾಡಬೇಕು ಅಂತ ಇರುತ್ತೆ ಅನ್ಕೊಂತೀನಿ.
ಎಸ್, ಅದು ಕೂಡ ದೋಷಿ ದೋಷಿ ಅಂತ ಎರಡು ಕಾಲಮ್ ಇರುತ್ತೆ. ಸೊ ಇವ್ರ ಫೋಟೋ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಈ ಮನೇಲಿ ಯಾರಿಗೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂತ ವ್ಯಕ್ತಿಗಳಿಗೆ ಈ ಮನೆಯಲ್ಲಿ ಇರೋದಕ್ಕೆ ಇದೇ ಇಲ್ಲ, ರೈಟ್ಸೇ ಇಲ್ಲ ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಸೊ ಅದ್ರ ಪ್ರಕಾರವಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದ್ಬಿಟ್ಟು ಇಲ್ಲಿ ಫೋಟೋನ ಹಾಕ್ಬಿಟ್ಟು ನಾಮಿನೇಟ್ ಮಾಡಿ ರೀಸನ್ ಕೊಡ್ತಾ ಇರ್ತಾರೆ ಇಲ್ಲಿ.
ಸೊ ಆಕ್ಚುಲಿ ಇಲ್ಲಿ ಎರಡು ರೀಸನ್ ನ ಹೇಳ್ತಾರೆ. ಫಸ್ಟ್ ಬರೋದು ಧನುಷ್ ಅವ್ರು ಬರ್ತಾರೆ. ಧನುಷ್ ಅವ್ರು ಬಂದು ಆಕ್ಚುಲಿ ಲೈಕ್ ರಕ್ಷಿತಾ ಅವ್ರಿಗೆ ಕೊಡ್ತಾರೆ.
ಹ್ಮ್ ರಕ್ಷಿತಾ ಅವ್ರಿಗೆ.
ರಕ್ಷಿತಾ ಅವರು ತುಂಬಾ ಆಪರ್ಚುನಿಟಿಗಳು ಸಿಕ್ತು, ಅದನ್ನ ಗ್ರಾಪ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಅರ್ಥ ಆಗಿಲ್ಲ ಆ ಒಂದು ರೀಸನ್ ಇದಕ್ಕೆ.
ಹ್ಮ್
ಧನುಷ್ ಅವರು ಆಕ್ಚುಲಿ ಎಷ್ಟೊಂದ್ ಸತಿ ಹೇಳ್ತಾರೆ ನೀವು ಕಾರಣಗಳು ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದು.
ಬಟ್ ಏನ್ ಆಪರ್ಚುನಿಟಿ ಬಂದಾಗ ಏನ್ ಯುಟಿಲೈಸ್ ಮಾಡ್ಕೊಳ್ಳಿಲ್ಲ ರಕ್ಷಿತಾ ಅವ್ರಿಗೆ. ಅವರ ಒಂದು ಪರ್ಸನಲ್ ಆಗಿ ಬಂದಂತ ಆಪರ್ಚುನಿಟಿಗಳನ್ನ ತುಂಬಾ ಸತಿ ಚೆನ್ನಾಗಿ ಲೈಕ್ ಇದು ಮಾಡ್ದು ಅಂತ ಅನ್ಕೊಂತೀನಿ. ಬಟ್ ಇನ್ನು ನೋಡೋಣ ಬನ್ನಿ ಪ್ರೋಮೋ ಆದ್ಮೇಲೆ ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ರಿಷಾ ಅವರು ಸಾರಿ ರಾಶಿಕಾ ಅವ್ರು ಬಂದ್ಬಿಟ್ಟು ಇವ್ರನ್ನ ಧ್ರುವಂತ್ ಅವ್ರನ್ನ ತಗೊಳ್ತಾರೆ.
ಹ್ಮ್ ರಕ್ಷಿತಾ ಧ್ರುವಂತ್
ಧ್ರುವಂತ್ ಅವರು ಸ್ಯಾಡಿಸ್ಟ್ ಅಂತ ಹೇಳ್ತಾರೆ. ಸೊ ಸ್ಯಾಡಿಸ್ಟ್ ಅನ್ನೋದಕ್ಕೆ ಒಂದು ರೀಸನ್ ಇದೆ ಅಂದ್ರೆ ಹೌದು, ಆಕ್ಚುಲಿ ಅವ್ರು ಹೇಳಿದ ಪಾಯಿಂಟ್ ಕರೆಕ್ಟ್ ಆಗಿತ್ತು.
ಏನಾದರೂ ಬೈಯಕ್ಕೆ ಹೋದ್ರೆ ಅದನ್ನ ಸೊ ನಗ್ನಗ್ತಾ ನಗ್ತಾನೆ ಇದು ಮಾಡ್ತಾರೆ, ಅಂದ್ರೆ ಅವ್ರ ನಗೋನೇ ಒಂಥರ ಇತ್ತು, ಸ್ಯಾಡಿಸ್ಟ್ ಥರ ಇರುತ್ತೆ ಅಂತ ಹೇಳ್ತಾರೆ ಇಲ್ಲಿ.
ತುಂಬಾ ನಗ್ತಾ ತಗೋತಾರೆ. ಅಂದ್ರೆ ಈಗ ದ್ವೇಷ ಸಾಧಿಸ್ತಾ ಇದೀನಿ ಅಂತ ಒಬ್ಬ ವ್ಯಕ್ತಿ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಬಗ್ಗೆ ಏನೋ ಹೇಳ್ತಾ ಇರ್ತಾರೆ, ನಗ್ತಾ ಸುಮ್ಮನೆ ಒಂಥರ ಹಿಂಗ್ ಸ್ಮೈಲ್ ಮಾಡೋದು that is like sadist.
ಹ್ಮ್
ಹೌದು, ಯಾಕಂದ್ರೆ ಅವರು ಮನ್ಸನ್ ಮೇಲ್ಗಡೆ ನಗ್ತಾ ಇದ್ರೆ ಒಳಗಡೆ ಉರ್ಕೊಂತಾ ಇರ್ತಾರೆ.
ಹೌದು, ಎಕ್ಸಾಕ್ಟ್ಲಿ.
ಸ್ಯಾಡಿಸ್ಟ್ ಅಂತ ಹೇಳಿದ್ದು ನನಗೆಲ್ಲ ಒಂದ್ ಕಡೆ ಕರೆಕ್ಟ್ ಅಂತ ಅನಿಸ್ತು.
ಎಸ್
ಬಟ್ ಗೈಸ್ ಏನ್ ಅನ್ಸುತ್ತೆ, ಫಸ್ಟ್ ಆಫ್ ಆಲ್ ಈಗ ಧನುಷ್ ಅವರು ರಕ್ಷಿತಾಗೆ ಆಪರ್ಚುನಿಟಿ ಬಂದಿದ್ದ ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ನಿಮ್ಗೆ ಅನ್ಸುತ್ತಾ ರಕ್ಷಿತಾ ಅವರು ಆಪರ್ಚುನಿಟಿ ಬಂದಿದ್ದ ಎಲ್ಲೋ ಬಿಟ್ಕೊಟ್ಟಿದ್ದಾರೆ ಅಂತ ಅನ್ಸುತ್ತಾ? ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್
ಬಟ್ ಅಲ್ಲಿ ಲಾಸ್ಟ್ ವೀಕಲ್ಲಿ ಹೌದು ತಪ್ಪು ಮಾಡಿದ್ ಹೆಂಗೆ ಅಂತಂದ್ರೆ ಸೇವ್ ಆಗೋ ಆಪರ್ಚುನಿಟಿ ಅಭ್ಯರ್ಥಿಗಳನ್ನ ಲೈಕ್ ಅನ್ಸೇಫ್ ಮಾಡಿದ್ದು ತುಂಬಾ ತಪ್ಪಿ ತಪ್ಪಿತ್ತು.
ಹ್ಮ್
ಅಂದ್ರೆ ಅಭಿಷೇಕ್ ಜಾಗದಲ್ಲಿ ರಘು ಅವ್ರನ್ನ ಕರ್ಕೊಂಡ್ ಬಂದಿದ್ದು, ಬಟ್ ಅವ್ರ ತಲೆಯಲ್ಲಿ ಇದ್ದಿದ್ದು ಬೇರೆಯವರ ಕಂಟೆಂಟ್ ಆಗಿತ್ತು. ಬಟ್ ಎನಿವೇಸ್ ಆ ತಪ್ಪನ್ನ ಒಪ್ ಹೌದು ಅಂತ ಒಪ್ಕೊಂಡ್ರು, ಸಾರಿನೂ ಕೇಳಿದ್ರು.
ಹ್ಮ್ ಒಪ್ಕೊಂಡ್ರು, ಸಾರಿನೂ ಕೇಳಿದ್ರು.
ಬಟ್ ಅದು ಅಲ್ಲಿಗೆ ಎಂಡ್ ಆಗ್ಬೇಕಾಗಿತ್ತು. ಬಟ್ ಧನುಷ್ ಅವ್ರಿಗೆ ಮತ್ತೆ ಪದೇ ಪದೇ ಮತ್ತೆ
ಬಟ್ ಎಲ್ಲ ಇಲ್ಲಿ ಅರ್ಹತೆನೇ ಇಲ್ಲ ಅನ್ನೋ ಒಂದು ಇದಕ್ಕೆ ನಾಮಿನೇಷನ್ಗೆ ರಕ್ಷಿತಾ ಅವ್ರು ಕೊಟ್ಟಿರೋದು ಮೇ ಬಿ ಯಾಕೋ ಸರಿ ಕಾಣಿಸಲ್ಲ ಅಂತ ಅನ್ಸುತ್ತೆ. ಸೊ ಎಲ್ಲೋ ಒಂದ್ ಕಡೆ ಬೇರೆ ಅಭ್ಯರ್ಥಿಗಳು ಇನ್ನೂ ಇದ್ರಲ್ಲಿ ಅರ್ಹತೆನೇ ಇಲ್ಲ ಅಂತಂದ್ರೆ ಅಭಿಷೇಕ್ ಅವರು, ಸ್ಪಂದನ ಅವರು, ಸೊ ಇನ್ನೂ ತುಂಬಾ ಜನ ಇದ್ದಾರೆ. ಸೊ ಅವ್ರನ್ನ ಕೊಡ್ಬೋದಿತ್ತಲ್ಲಿ.
ಇಲ್ಲಿ ಆಕ್ಚುಲಿ ಸ್ಪಂದನ ಅವರು ಕೂಡ ಬರ್ತಾರೆ. ಇಲ್ಲಿ ಸ್ಪಂದನ ಅವ್ರು ಬಂದ್ಬಿಟ್ಟು ಯಾರನ್ನ ಕೊಡ್ತಾರಪ್ಪ ಅಂತಂದ್ರೆ ರಾಶಿಕಾ ಅವ್ರನ್ನ ತಗೊಳ್ತಾರೆ.
ಹಾಂ, ರಾಶಿಕಾ ಅವ್ರು ತಗೋತಾರೆ.
ರಾಶಿಕಾ ಅವ್ರದ್ದು ಯಾಕೆ ಅಂತಂದ್ರೆ ಲೈಕ್ ಕಿರ್ಚಾಡ್ಕೊಂಡು ಈಗೋ ಹಿಂದೆ ಅವರ ಒಂದು ಆಟಿಟ್ಯೂಡ್ ಇಂದ ಅವರ ಒಂದು ಸ್ಥಾನನ ಮನೆಯಲ್ಲಿ ಕಳ್ಕೊಳ್ತಾ ಇದ್ದಾರೆ,
ಹ್ಮ್ ಬರೀ ಟಾಸ್ಕ್ ಒಂದೇ ಆಡ್ಕೊಂಡಿದ್ರೆ ಎಲ್ಲ ನನ್ನ ನನಗೆಲ್ಲ ಬರುತ್ತೆ, ನನ್ ನನಗೆಲ್ಲ ಸಿಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಬರೀ ಟಾಸ್ಕ್ ಅಂತೆಲ್ಲ.
ಓವರ್ ಕಾನ್ಫಿಡೆನ್ಸ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೇ ಬಿ ಅದು ತಪ್ಪು ಕರೆಕ್ಟ್ ಅಂತ ಅನ್ನಿಸ್ತು.
ಹಾಂ
ಸಿ ರಾಶಿಕಾ ಅವರು ಹೌದು ಟಾಸ್ಕ್ ಸಖತ್ತಾಗಿ ಆಡ್ತಾ ಇದ್ದಾರೆ, ಬಟ್ ಹಾಗಂತ ನಿಮ್ಮ ಮಾತುಕತೆ ನೀವು ಚೆನ್ನಾಗಿಲ್ಲ ಅಂತಂದಾಗ ಎಂಡ್ ಆಫ್ the day ನೀವೇ ವಿಲನ್ ಆಗೋದು.
ಹ್ಮ್ ಹೌದು.
ಸಿ ಇವಾಗ ಏನಾಗ್ತದೆ ಗೊತ್ತಾ, ಆಕ್ಚುಲಿ ನಾನು ಲೈವ್ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ ಅಂಡ್ ಒಂದು ಅಬ್ಸರ್ವ್ ಮಾಡಿದ್ದೆ ಏನಂತಂದ್ರೆ, ನಾನು ಕೂಡ ಯಾಕಂದ್ರೆ ಈಗ ಪ್ರೋಮೋ ಬಿಟ್ಟಿಲ್ದಿರೋ ರೀಸನ್ಗೋಸ್ಕರ ಲೈವ್ ನೋಡಿದೆ ನಾನು, ಗ್ಲಿಮ್ಸ್ ಬರ್ತಾ ಇದ್ದು.
ಹ್ಮ್
ಒಂದು ರಾಶಿಕಾ ಅವರು ಮತ್ತೆ ಸೂರಜ್ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ಅದಾದ್ಮೇಲೆ ನೆಕ್ಸ್ಟ್ ಅಭಿಷೇಕ್ ಧನುಷ್ ಜೊತೆ ಕುತ್ಕೊಂಡು ಮಾತಾಡ್ತಾರೆ, ಅವರಷ್ಟೇ ಜೊತೆ ಮಾತ್ರ ಮಾತಾಡ್ತಾ ಇದ್ದಾರೆ.
ಯಾರ ಜೊತೆ ಕಂಫರ್ಟ್ ಆಗಿ ಇರ್ತಾರೋ ಅವ್ರ ಜೊತೆ ಮಾತ್ರ
ಅಂಡ್ ಮೋರ್ ಓವರ್ ಇನ್ನೊಂದೇನಂತಂದ್ರೆ ಲೈಕ್ ಗುಲಾಮ ಸಿಕ್ಕಿರೋದು ಬಂದ್ಬಿಟ್ಟು ಈಗ ನಮ್ಮ ಗಿಲ್ಲಿ ಅವ್ರಿಗೆ.
ಗಿಲ್ಲಿಗೆ.
ಗೈಸ್ ಗಿಲ್ಲಿ ಗಿಲ್ಲಿಗೆ ಗುಲಾಮ ಸಿಕ್ಕಿರೋದು ಹೆಂಗೆ ಅಂತಂದ್ರೆ ಲೈಕ್ ಲಿಟ್ರಲಿ ನನ್ಗೆ ಅದು ರೀಸನ್ ಏನು ಅಂತ ಗೊತ್ತಿಲ್ಲ, ಬಟ್ ಎಲ್ಲರೂ ಸೇರ್ಕೊಂಡು ಸರಿಯಾಗಿ ಹಿಂಸೆ ಕೊಡ್ತಾ ಇದಾರೆ ಪಾಪ ಮಾಡ್ತಾ ಇದ್ದಾರೆ.
ಹ್ಮ್ ಆಮೇಲೆ ಎಲ್ಲರೂ ಕೆಲಸಗಳು ಕೂಡ ಇವ್ರು ಮಾಡ್ತಾ ಇದಾರೆ ಇಲ್ಲಿ.
ಅವ್ರು ಬಟ್ಟೆ ಮಡ್ಚಿ ಕೊಡೋದು ಮಾಡ್ತಾ ಇದ್ದಾರೆ. ಅಂಡ್ ರಿಷಾ ಅವರಂತೂ ಹೆವಿ ತೊಂದರೆ ಕೊಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಅಂಡ್ ಇಲ್ಲಿ ಹೌದು, ಕ್ಯಾಪ್ಟನ್ ಅವರೇ ಅಲ್ವಾ, ಸೊ ಅವ್ರು ಮೇ ಬಿ ಒಂದು ಇನ್ಸ್ಟ್ರಕ್ಷನ್ ಬಂದಿರುತ್ತೆ ನಾವು ಬಿಗ್ ಬಾಸ್ ಕಡೆಯಿಂದ.
ರಾಘು ರಘು ರಘು ಅವರು ಕೂಡ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಇಲ್ಲಿ. ಹಾಂ,
ಅಂಡ್ ಗೈಸ್, ತುಂಬಾ ಮಾರ್ನಿಂಗ್ ವಿಡಿಯೋದಲ್ಲಿ ನೀವು ಲೈಕ್ ತುಂಬಾ ತಪ್ಪರ್ಥ ಮಾಡ್ಕೊಳ್ತಾ ಇದ್ದೀರಾ.
ಎಸ್. ಹ್ಞೂ
ಅಂದ್ರೆ ನಾ ಅಂದ್ರೆ ನೀವು ತುಂಬಾ ಬಂದಿದೆ ಏನಂತಂದ್ರೆ ಲೈಕ್ ಪಾಯಿಂಟ್ಸ್ಗಳು ಗಿಲ್ಲಿ ಸರಿ ಇದೆ, ಗಿಲ್ಲಿ ಸರಿ ಇದೆ ಅಂತ ಹೇಳ್ತಾ ಇದ್ದೀರಾ. ಒಪ್ಕೊಳ್ಳೋಣ ಗೈಸ್,
ಒಂದು ನೀವು ಕಂಪೇರ್ ಮಾಡ್ತಾ ಇರೋದು ಎಲ್ಲಿದು ಅಂತಂದರೆ, ಸೊ ನೀವು ಫಸ್ಟ್ ವೀಕ್ದು ಫಸ್ಟ್ ವೀಕಲ್ಲಿ ಏನು ಇವರು ಅಶ್ವಿನಿ ಮ್ಯಾಮ್ ಅವರು ಇದಾಗಿದ್ರಲ್ಲ, ಸೊ ಏನು ಅವ್ರು ಅರಸು ಮತ್ತು ಇದು ಅದ ಇದ್ರಾಗಿದ್ರಲ್ಲ, ಸೊ ಆ ಒಂದು ಇದರಲ್ಲಿ ಇವರು ಅಶ್ವಿ ಅಶ್ವಿನಿ ಅವರು ಇವ್ರು ಗಿಲ್ಲಿ ಕ್ವಾಟ್ಲೆ ಕೊಟ್ಟಿದ್ರು, ಈಗ ಗಿಲ್ಲಿ ಕೊಡ್ತಾರೆ ಸರಿಯಾಗಿದೆ ಅಂತ ಹೇಳ್ತಾ ಇದ್ದೀರಾ.
ನಾಲ್ಕು ವೀಕ್ತು ಆ ವೀಕ್
ಎವ್ರಿ ವೀಕು ಹೊಸ ವೀಕ್ ಆಗಿರುತ್ತೆ ಗೈಸ್. ಸೊ ನೀವು ಹಳೇದನ್ನೇ ಜಿದ್ದಿಡ್ಕೊಂಡು ಸಾಧಿಸಿದ್ರೆ ಸರಿ ಹೋಗಲ್ಲ. ಇಲ್ಲಿ ಅಶ್ವ ಗಿಲ್ಲಿ ಅವರು ಅಶ್ವಿನಿ ಅವರಿಗೆ ಟಾಂಗ್ ಕೊಟ್ಟರು ಎಲ್ಲಿ ನಾಮಿನೇಷನ್ ಮಾಡ್ಬೇಕಾರೆ. ಸೊ ಅಂದರೆ ಈ ಈ ವ್ಯಕ್ತಿ ಏನು ಮನೆ ಮೂಲ ಇದನ್ನ ಕರೆಕ್ಟಾಗಿ ನಡ್ಕೊಳ್ಳಲ್ಲ, ಅದು ಓಕೆ ಅಲ್ಲ, ಅಲ್ಲೂ ಕೂಡ ಟಾಂಗ್ ಮಾಡಿದ್ರೆ ಓಕೆ. ಬಟ್ ಬಿಗ್ ಬಾಸ್ ಅವರು ಇವ್ರಿಗೆ ಆಲ್ರೆಡಿ ತಪ್ಪು ಅಂದರೆ ಸಾರಿ ಕೇಳಿ ಅಂತ ಶಿಕ್ಷೆ ಕೊಟ್ಟಿದ್ದಾರೆ. ಅದನ್ನ ಇಲ್ಲಿ ಬಂದು ಕೇಳ್ಬೇಕಾದ್ರೆ ಶಿಕ್ಷೆ ಕೊಡ್ಬೇಕಾದ್ರೆ ಮಾತಿನಲ್ಲಿ ಬೇರೆ ಏನಾದ್ರು ಹೇಳಿದ್ರೆ ಓಕೆ ಆಗಿರ್ತಿತ್ತು. ಬಟ್ ಅಂದರೆ ಕಾಲ್ ಮೇಲೆ ಕಾಲು ಹಾಕೊಂಡು ಒಬ್ಬ ವ್ಯಕ್ತಿ ಯಾರಿಗೆ ರ್ಯಾಂಡಮ್ ಆಗಿ ತೊಗೊಳ್ಳಿ ನೀವು, ಒಬ್ಬ ವ್ಯಕ್ತಿ ಒಂದು ಸಾರಿ ಕೇಳ್ತಾರೆ ಅಂತಂದ್ರೆ ನೀವು ದಿಮಾಕಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡ್ರೆ ಅದು ಎಲ್ಲೋ ಒಂದ್ ಕಡೆ ಗಿಲ್ಲಿಗೆ ಅವ್ರ ವ್ಯಕ್ತಿತ್ವಕ್ಕೆ ಒಂದು ಸ್ವಲ್ಪ ಸರಿ ಕಾಣಿಸಲ್ಲ ಅಂತ ಅನ್ಸುತ್ತೆ.
ಹೌದು,
ಯಾಕಂದ್ರೆ ಒಬ್ಬ ವ್ಯಕ್ತಿ ಗೆಲ್ಲಬೇಕು ಅಂತಂದ್ರೆ ಇದೆಲ್ಲಾನು ಇಟ್ಕೊಂಡಿರ್ಬೇಕು, ಇದೆಲ್ಲ ಇನ್ಪುಟ್ ತೊಗೊಂಡ್ರೆ ಗೆಲ್ಲಕ್ಕೆ ಸಾಧ್ಯ. ಬರೀ ಟಾಸ್ಕ್ ಆಡ್ತೀನಿ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಅಂದ್ರೆ ಆಗಲ್ಲ, ವ್ಯಕ್ತಿತ್ವನೂ ಚೆನ್ನಾಗಿರ್ಬೇಕು. ಸೊ ಎಲ್ಲ ಈ ಒಂದು ಪಾರ್ಟಲ್ಲಿ ಅಷ್ಟೇ ನಮ್ಗೆ ಬೇಜಾರು ಅಂತ ಅನ್ಸಿದ್ದು. ತುಂಬಾ ಜನ ಆದರೂ ಕೂಡ ಯಾಕೆ ಗಿಲ್ಲಿ ಮಾಡಿ ಸರಿ ಅಂತ ನೀವು ನಿಮ್ಮ ಅಭಿಪ್ರಾಯ ಹೇಳ್ತಾ ಇದ್ದೀರಾ.
ಅಲ್ಲ ಇಲ್ಲ, it's okay. ಲೈಕ್ ನಾನು ಹೇಳ್ತಾ ಇರೋದು ಗಿಲ್ಲಿ ಮಾಡಿದ್ದು ಮೇ ಬಿ ನೀವು ಹೇಳಿದ ಪಾಯಿಂಟ್ ನಾನು ಅಗ್ರಿ ಅಗ್ರಿ ಮಾಡ್ತೀನಿ ಗೈಸ್.
ಹೌದು.
ಬಟ್ ನಾನು ಪಾಯಿಂಟ್ ಏನು ತಗೊಂಡಿದ್ದು ಅಂತಂದ್ರೆ ಲೈಕ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕಾಲ್ ಮೇಲೆ ಕಾಲ ಹಾಕೊಳ್ಳೋದು ನನಗೆ ಎಲ್ಲೋ ಒಂದು ಸ್ವಲ್ಪ ಮೇ ಬಿ ಅದು ಬೇಡವಾಗಿತ್ತೇನೋ.
ಹ್ಮ್
ಕಾಲ್ ಕಾಲ್ ಮೇಲೆ ಕಾಲು ಹಾಕೊಳ್ದೇನೆ ನಾನು ನಾನು ಅವ್ರು ಬೇಕಾದ್ರೆ ಹಿಂಗೆ ಹೆಂಗ್ ಬೇಕೋ ಅವ್ನು ಕುತ್ಕೊಂಡಿದ್ದು ಟಾಂಗ್ ಕೊಡ್ತಾ ಇದ್ರೆ ಅದು ಹೆಂಗ್ ಬೇಕೋ ಅವ್ನು ಕುತ್ಕೊಂಡು, ಈಗ ಫಾರ್ ಎಕ್ಸಾಂಪಲ್ ಸೋಫಾ ಮೇಲೆ ಮಲ್ಕೊಂಡಿರ್ತಾರೆ, ನೀನು ಎದಳು ಗಿಲ್ಲಿ ನೀನು ಸಾರಿ ಕೇಳಬೇಕು ಅಂತ, ನಾನು ಇಲ್ಲ ನಾನು ಹಿಂಗೆ ಮಲ್ಕೊಂತೀನಿ ಅಂತಂದ್ರೆ ನಾನು ಅಗ್ರಿ ಮಾಡ್ಬಿಡ್ತಿದ್ದೆ.
ಹ್ಮ್ ಮಾತಿನಲ್ಲಿ ಏನಾದ್ರು ಟಾಂಗ್ ಕೊಡ್ತಾ ಇರ್ಲಿ ಬೇಕಿಲ್ಲಿ. ಹ್ಮ್ ಹಾಂ, ಎಸ್.
ಬಟ್ ಕಾಲ್ ಮೇಲೆ ಕಾಲು ಹಾಕೊಂಡಿರ್ತಾರಲ್ಲ, ನೀನು ನಿಂತ್ಕೊಳ್ಳಪ್ಪ ಅಂತಂದ್ರೆ ನಾನು ಇಲ್ಲ ನಾನು ನಿಂತ್ಕೊಳ್ಳಲ್ಲ, ಇದೇನಿದು ಕಾಲ್ ಮೇಲೆ ಕಾಲು ಹಾಕೊಂಡಿದ್ದೆ ಅಂತ ಅವರು ಕ್ವಶನ್ ಮಾಡಿದಾಗ ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ ಅಂತ ಹೇಳ್ತಾರಲ್ಲ, ಯಾವಾಗ ಏನಾಗುತ್ತೆ ಅಂತ ನಾನು ಗಿಲ್ಲಿ ಯೋಚನೆ ಮಾಡಿದ್ದೇನೆ ಅಂತಂದ್ರೆ ಮೇ ಬಿ ನೆಗೆಟಿವ್ ಆಗಿ ಕಾಣಿಸ್ಬಿಡ್ಬೋದೇನೋ ಅಂತ ಅನಿಸ್ತು.
ಹ್ಮ್ ಹೌದು
ಬಟ್ ಎನಿವೇಸ್ ನೀವು ಹೇಳೋದು ಕರೆಕ್ಟೇ ಗೈಸ್, ಆಕ್ಚ್ ನೀವು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಗ್ರಿ.
ಗೈಸ್, ನೀವು ಆ್ಯಕ್ಚುಲಿ ಇಲ್ಲಿ ಫ್ಯಾನ್ ಪಾಯಿಂಟ್ ಆಫ್ ವ್ಯೂಲಿ ಮಾತಾಡ್ತಾ ಇದ್ದೀರಾ. ಬಟ್ ನಾವು ಈಗಲ್ ಪಾಯಿಂಟ್ ಆಫ್ ವ್ಯೂ ಅಂದರೆ ನಾವು ಎಲ್ಲಾನು ನೋಡಿ ಮಾತಾಡ್ತಾ ಇರ್ತೀವಿ. ಟಾಪ್ ಅಂದರೆ ಈಗಲ್ ಈಗ ಈ ಅಂತ ಒಂದು ಇರುತ್ತೆ, ಈಗ ವ್ಯೂ ಪಾಯಿಂಟ್ ಅಂತ ಇರುತ್ತೆ, ಆ ಒಂದು ವ್ಯೂ ಪಾಯಿಂಟಲ್ಲಿ ಇಟ್ಕೊಂಡು ನಾವು ಮಾತಾಡ್ತಾ ಇರೋದಷ್ಟೇ. ಸೊ ನೀವು fan point fan point of view ಅಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ. ಸೊ ದಯವಿಟ್ಟು ನಾವು ಮಾತಾಡೋದ್ರಲ್ಲಿ ಸೊ ತಪ್ಪಿತ ಸರಿತು ಇವಾಗ ಕಮೆಂಟ್ ಮಾಡಿ ತಿಳಿಸಿ ನೀವು.
ಅಂದ್ರೆ ಲೈಕ್ ಅಗ್ರಿ ಗೈಸ್, ಆಕ್ಚುಲಿ ನೀವೇನೇ ಹೇಳಕ್ ಕೊಟ್ಟಿದ್ದೀರಾ I can I can ಅರ್ಥ ಆಗುತ್ತೆ.
ಹ್ಞೂ ಅರ್ಥ ಆಗುತ್ತೆ.
ಯಾಕಂದ್ರೆ ಫ್ರಸ್ಟ್ರೇಷನ್, ಯಾಕಂದ್ರೆ ನಾಲ್ಕು ವೀಕಲ್ಲೂ ಅವ್ರು ಮಾಡಿದ್ದು ಸಹ ತಪ್ಪಿತ್ತು.
ಹಾಂ,
ಯಾಕೆ ಅಶ್ವಿನಿ ಅವ್ರದ್ದು ನಾನು ಇಲ್ಲೆಲ್ಲೂ ಸರಿ ಅಂತಾನು ಹೇಳ್ತಲ್ಲ, ಬಟ್ ಈ ವೀಕ್ ಅಂತ ಬಂದಾಗ ಈ ವೀಕ್ ಮಾತ್ರ ಮಾತಾಡೋಣ.
ಹೌದು. ಹ್ಞೂ
ಮೇ ಬಿ ಆ ಒಂದು ವೀಕ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈ ಒಂದು ವೀಕಲ್ಲೂ ಕೂಡ ಅವ್ರು ಅದನ್ನೇ ರೀತಿ ಎಳ್ಕೊಂಡು ಬಂದು ಅದೇ ರೀತಿ ಮಾತಾಡ್ತಾ ಇದಾರೆ ಅಂದ್ರೆ ಬೇಕಾದ್ರೆ ನಾನು ಅಗ್ರಿ ಮಾಡ್ತೀನಿ.
ಹ್ಞೂ
ಬಟ್ ಇದು ಬಂದ್ಬಿಟ್ಟು ಜಸ್ಟ್ ಇದು ಬಿಗ್ ಬಾಸ್ ಅವ್ರ ಕಡೆಯಿಂದ ಬಂದಂತ ಟಾಸ್ಕ್ ಅಲ್ಲ ಇದು. ಆಕ್ಚುಲಿ ಬಿಗ್ ಬಾಸ್ ಅವ್ರು ಪನಿಷ್ಮೆಂಟ್ ಕೊಟ್ಟಿರ್ತಾರೆ, ಬರೀ ಅಶ್ವಿನಿ ಪನಿಷ್ಮೆಂಟ್ ಕೊಟ್ಟಿರ್ತಾರ ನೋ.
ಹೌದು.
ಆಕ್ಚುಲಿ ಮನೆಯವರೆಲ್ಲ ಕಂ ಮಾತಾಡ್ಕೊಂಡು ಬಿಗ್ ಬಾಸ್ ಕಲಿರ್ತಾರೆ.
ಹ್ಞೂ
ಜಾಸ್ತಿ ಈ ಮನೆಯಲ್ಲಿ ವೋಟಿಂಗ್ ಯಾರಿಗೆ ಬಂದಿರುತ್ತೆ, ಈ ಮನೆಯಲ್ಲಿ ಯಾರು ಜಾಸ್ತಿ ಲೈಕ್ ಅಂದ್ರೆ ಒಂದು ಕೆಲಸಗಳಾಗಿರ್ಬೋದು, ಇಲ್ಲಾಂತಂದ್ರೆ ನಾಮಿನೇಷನ್ ಸೀಸನ್ ಕೊಡದೇ ಇರೋದಾಗಿರ್ಬೋದು, ಮನೆ ನಿಯಮಗಳನ್ನ ಉಲ್ಲಂಘನೆ ಯಾರು ಜಾಸ್ತಿ ಮಾಡಿರ್ತಾರೆ ಅಂತ ಕೇಳಿದಾಗ ಜಾ ಅಶ್ವಿನಿ ಮ್ಯಾಮ್.
ಹ್ಞೂ ಜಾಸ್ತಿ ಅದಕ್ಕೆ ಅಶ್ವಿನಿ ಮ್ಯಾಮ್ ಅವರು.
ಈಗ ಅಶ್ವಿನಿ ಅವರೇ ಜಾಸ್ತಿ ಮಾಡಿರ್ತಾರೆ ಅಂತ ಬಿಗ್ ಬಾಸ್ ಅವರೇ ಕೊಟ್ಟಿದ್ರೆ I agree with it.
ಹ್ಞೂ
ನೀವು ಏನು ಹೇಳ್ತಾ ಇದ್ರೆ ಅದನ್ನ ಒಪ್ಕೊಳ್ತಿದ್ದೆ ಅವತ್ತು.
ಮನೆ ಜನಲ್ಲೇ ಸೇರ್ಕೊಂಡು ಕೊಟ್ಟಿರೋದು ಇದು
ಮನೆ ಜನಗಳೆಲ್ಲ ಸೇರ್ಕೊಂಡು ಕೊಟ್ಟಿರೋದ್ರಿಂದ. ಈಗ ನೋಡಿ ಗುಲಾಮ ಹೆಂಗ್ ಸಿಕ್ತು ಅಂತಾನೂ ಕೂಡ ಗೊತ್ತಿಲ್ಲ. ಮೇ ಬಿ ಗುಲಾಮ ಬಂದ್ಬಿಟ್ಟು ಮೇ ಬಿ ಕ್ಲಾರಿಟಿ ಅದು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಕ್ಲಾರಿಟಿ. ಗೈಸ್, ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡೋಂಗೆ ನೀವು ಅರಸ ಅರಸಿ ಬಂದ್ಬಿಟ್ಟು ಬಿಗ್ ಬಾಸ್ ಅವರೊಂದು ಟಾಸ್ಕ್ ರೂಪದಲ್ಲಿ ಕೊಟ್ಟಿರೋಂಥದ್ದು. ಆ ಟಾಸ್ಕಲ್ಲಿ ಅವರು ಪರಕಾಯ ಪ್ರವೇಶ ಮಾಡಿ ಅಲ್ಲಿ ಅಶ್ವಿನಿ ಮ್ಯಾಮ್ ಅವರು ಇಲ್ಲಿ ಅಂದರೆ ಆ ಓವರ್ ರೇಂಜ್ಗೆ ಟಾರ್ಚರ್ ಕೊಟ್ಟಿದ್ದಾರೆ ಬಿಡಿ, ಅಶ್ವಿನಿ ಮೆಂಬರ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದು ಮುಗ್ದೋಗಿದ್ದ ಕತೆ. ಸೊ ಇಲ್ಲಿ ಮತ್ತೆ ಹೊಸ ವೀಕ್ ಇದು. ಸೊ ಈ ವೀಕಲ್ಲಿ ಇದು ಟಾಸ್ಕ್ ಅಲ್ಲ, ಆಕ್ಟಿವ್. ಇಲ್ಲಿ ಏನಂತಂದ್ರೆ ಹೋಗಿ ಸಾರಿ ಕೇಳಿ ಅಂತ ಹೇಳಿದ್ರೆ ಅಷ್ಟೇ ಇಲ್ಲಿ. ಸೊ ಇಲ್ಲಿ ಅದೇ ಗಿಲ್ಲಿಯವರು ಇವನ್ ಚೆನ್ನಾಗಿ ಆಡ್ತಿದ್ರೆ, ನಾವು ಚೆನ್ನಾಗಿ ಆಡ್ತಾ ಇಲ್ಲ ಅಂದ್ರೆ ನೀವು ಡೇ ಒನ್ನಿಂದ ನೋಡ್ಕೊಂಡ್ ಬಂದಿದ್ದೀರಾ. ಸೊ ಅವ್ರು ಎಲ್ಲಿ ತಪ್ಪಿದೆ ಅಲ್ಲಿ ತಪ್ಪು ಅಂತ ಹೇಳ್ತೀವಿ, ಸರಿ ಇದೆ ಎಲ್ಲಿದೆ ಸರಿ ಅಂತ ಹೇಳ್ತೀವಿ. ಬಟ್ ಅದನ್ನ ನೀವು ಸೊ ಡಿಫೈನ್ ಮಾಡ್ಕೊಳ್ಳೋ ರೀತಿ ನೀವು ಫ್ಯಾನ್ ಪಾಯಿಂಟ್ ಆಫ್ ವ್ಯೂಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದೀರಾ. ದಯವಿಟ್ಟು ನಮ್ಮ ನಮ್ಮ ಒಂದು ಹ್ಞೂ
ಇಲ್ಲ ಮಾಡಿ, ಇಲ್ಲ ಇಲ್ಲ ಅವ್ರು ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ ಗೈಸ್. ಆ್ಯಕ್ಚುಲಿ ನೀವು ಕರೆಕ್ಟಾಗಿದ್ದೀರಾ ಪಾಯಿಂಟ್ ಫ್ಯಾನ್ ಪಾಯಿಂಟ್ ಆಫ್, ಯಾಕಂದ್ರೆ ಎಲ್ರಿಗೂ ಅವರ ಅಭಿಮಾನಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು
ಬಟ್ ನಮ್ಮ ಪಾಯಿಂಟ್ ನಾವು ಹೇಳಿದ್ವಿ, ಅಗ್ರಿ ವಿತ್ it.
ಹೌದು
But ಎಲ್ಲೂ ಕೂಡ ನೀವು ನಮಗೆ ನೆಗೆಟಿವ್ ಪಾಯಿಂಟ್ಸ್ ಹಾಕಿಲ್ಲ. ಬಟ್ ನೀವು ನಮ್ಮ ಒಂದು ಪಾಯಿಂಟ್ ಒಳ್ಳೆ ರೀತಿಯಲ್ಲಿ ಹೇಳಿದ್ರಲ್ಲ, so I am happy with it.
ಹ್ಞೂ ಒಳ್ಳೆ ರೀತಿಯಲ್ಲಿ ಹೇಳಿದ್ದೀರಾ.
But anyways ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ನೀವು ಯೋಚನೆ ಮಾಡಿ ಅಂತ ಅನ್ಕೊಂಡಿದ್ವಿ.
ಎಸ್
ಅಂಡ್ ಗೈಸ್ ತುಂಬಾ ಜನ ಕೇಳ್ತಿದ್ದೀರಾ ಅಂತಂದ್ರೆ ಲೈಕ್ ಎಪಿಸೋಡ್ ಮುಗಿದ್ಮೇಲೆ ಲೈಕ್ ಅಂದ್ರೆ Bigg Boss episode eleven o'clock ಮುಗ ten thirty four eleven o'clock ಮುಗಿಯುತ್ತಲ್ಲ, ಅವಾಗ ಲೈವ್ ಬನ್ನಿ ಅಂತ ತುಂಬಾ ಜನ ಲೈಕ್ ಪೋಲ್ ಹಾಕ್ದಾಗ ಆಲ್ಮೋಸ್ಟ್ eleven o'clock seventy percent ಬನ್ನಿ ಅಂತ ಬೇಡ ಅಂತ ಹೇಳ್ತಾ ಇದ್ರೆ
ಹ್ಞೂ ಒಂದು seventy percent ಬನ್ನಿ ಅಂತ, ಇನ್ನು thirty five percent thirty five percent ಬೇಡ ಅಂತ, ನಿದ್ದೆ ಟೈಮು ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೀವು ಈ ಕಮೆಂಟ್ ಮಾಡಿ, ಇವಾಗಲೂ ಕೂಡ ತುಂಬ ಜನ ಬರಬೇಕು ಕಮೆಂಟ್ಸ್ಗಳು, ಒಂದು ಹತ್ತತ್ರ ಒಂದು ಐವತ್ತು ಕಮೆಂಟ್ ಆದರೂ ಬಂದರೆ ಮಾಡಬೇಕು ಅಂತ ಅನಿಸುತ್ತೆ.
ಯಾಕಂದ್ರೆ ಇವತ್ತು ಎರಡೇ ಪ್ರೋಮೋ ಬಿಟ್ಟಿರೋದು ಗೈಸ್. ಆಕ್ಚುಲಿ ಒಂದು ಪ್ರೋಮೋ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಮಾರ್ನಿಂಗ್ ಬಿಟ್ಟಿದ್ದು, ಅದು ಬಿಟ್ಟರೆ ಇವಾಗಲೇ ಫೋರ್ ಓ ಕ್ಲಾಕ್ ಬಿಡ್ತಾರದು.
ಹೌದು ಹ್ಞೂ ಹೌದು
ಸೊ ಅದಕ್ಕಾಗಿಯೇ ಇವಾಗ ನೋಡಿ ಬಿಡೋದು ವಿಡಿಯೋ ಬಿಡೋದು ಸ್ವಲ್ಪ ಲೇಟ್ ಆಗ್ಬೋದು. ನೀವು ಎಷ್ಟು ಗಂಟೆಗೆ ನೋಡ್ತಾ ಇರ್ತೀರ ಅಂತ ಅಗ್ರಿ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಸೊ ಮೇ ಬಿ ನಾವು ಇವತ್ತು ಲೈವ್ ಈವ್ನಿಂಗ್ ಬರೋಕ್ಕಾಗಲ್ಲ ಆಗಲ್ಲ ಮೇ ಬಿ ಎಪಿಸೋಡ್ ಮುಗಿದ್ಮೇಲೆ ಒಂದು ಲೈಕ್ ಲೈವ್ ಬರೋದಕ್ಕೆ ನಿಮಗೆ ಪೋಸ್ಟಲ್ಲಿ ಅಪ್ಡೇಟ್ ಮಾಡ್ತೀವಿ.
ಎಸ್ ಇವತ್ತಾಗಲ್ಲ ಗೈಸ್, ಸ್ವಲ್ಪ ಕೆಲಸ ಇದೆ.
ನೀವು ಲೈವ್ ಬರಬೇಕಾ ಬೇಡವಾ ಕಮೆಂಟ್ ಮಾಡಿ ಅಂತ ಫಸ್ಟ್ ಕಮೆಂಟ್ ಮಾಡಿ.
ಹೌದು
ಯಾಕಂದ್ರೆ ನಾನು ಎಪಿಸೋಡ್ ನೋಡಿದ್ಮೇಲೆ ಕ್ಲಾರಿಟಿ ಸಿಗುತ್ತೆ, ಆ ಗಿಲ್ಲಿ ಅವ್ರದ್ದು ತಪ್ಪಿದೆಯಾ ಅಶ್ವಿನಿ ಅವ್ರದ್ದು ತಪ್ಪಿದೆಯಾ ಅಂತ. ಸೊ ಅದೆಲ್ಲ ಡಿಸ್ಕಷನ್ ಮಾಡೋಣ.
ಎಸ್ ಆ್ಯಕ್ಚುಲಿ ನಿಮಗೆ ಅದೇ ಡೈಲಿ ಫೈವ್ ಫಾರ್ಟಿ ಫೈವ್ಗೆ ಬರ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ವಿ. ಸೊ ಇವತ್ತು ಬರೋದಕ್ಕಾಗಲ್ಲ, ಸ್ವಲ್ಪ ಕೆಲಸ ಇದೆ. ಸೊ ಅಗೇನ್ ಅದೇ ಈಗ ಹೇಳ್ದಾಗೆ ಬಿಗ್ ಬಾಸ್ ಎಪಿಸೋಡ್ ಮುಗಿದ ಮೇಲೆ ಹನ್ನೊಂದು ಗಂಟೆಗೆ ಸೊ ಲೈವ್ ಬರೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಅದು ಕೂಡ ಪೋಸ್ಟ್ ಹಾಕ್ತೀವಿ, ಯಾವುದೋ ನಿಮ್ಗೆ ಅಪ್ಡೇಟ್ ಕೊಡ್ತೀವಿ. ಸೊ ನಿಮ್ಗೆ ಏನು ಅನ್ಸುತ್ತೆ ಗೈಸ್ ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ. ಆ್ಯಂಡ್ ನಾವು ಗಿಲ್ಲಿಯವರ ಒಂದು ಕ್ಲಾರಿಟಿ ನಾವೇನು ಕೊಟ್ವಲ್ಲ ಅದು ನಿಮಗೆ ಒಪ್ಪು ನಿಮಗೆ ಒಪ್ಪುತ್ತಾ ಇಲ್ವಾ ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.